Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಬೆಳಗ್ಗೆ ಎದ್ದು ಪೂಜೆ ಎಲ್ಲ ಮಾಡಿದೆ. ಯಜಮಾನರು ಮತ್ತು ಪಾಪ ಇಬ್ಬರು ನಿದ್ದೆ ಹೊಡಿತಾಯಿದ್ರು. ಸರಿ, ಅಡುಗೆ ಮನೆ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತಿಂಡಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಹಾಲು ಕೂಡ ಕಾಯೋಕ್ಕಿಟ್ಟಿದ್ದೆ. ಇವತ್ತು ನಾನೇ ಹೋಗಿ ಹಾಲು ತೊಗೊಂಬಂದೆ. ನಾನು ಮತ್ತು ಪಾಪು ಹೋಗ್ಬಿಟ್ಟು, ಅಂದರೆ ಇವಾಗ ಅಡುಗೆ ಮಾಡುತ್ತಾ ಇರೋ ಟೈಮಲ್ಲಿ ಪಾಪು ಎದ್ದಿದ್ದ, ಯಜಮಾನರು ಸ್ನಾನಕ್ಕೆ ಹೋಗಿದ್ರು. ಅಷ್ಟರಲ್ಲಿ ಹೋಗಿ ಹಾಲು ತೊಗೊಂಬಂದ್ವಿ. ಆಮೇಲೆ ತಿರ್ಗಾ ಪಾಪು ಸ್ನಾನಕ್ಕೆ ಹೋದ. ಸರಿ, ಅವ್ರು ಬರೋಷ್ಟ್ರಲ್ಲಿ ತಿಂಡಿ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಮೊಸರು ಅವಲಕ್ಕಿ ಮತ್ತು ಅವಲಕ್ಕಿ ಉಪ್ಪಿಟ್ಟು ಎರಡು ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಅವ್ರು ಸ್ನಾನ ಮಾಡ್ಕೊಂಡು ಮುಗಿಸ್ಕೊಂಡು ಬರೋಷ್ಟರಲ್ಲಿ ಇದು ರೆಡಿ ಇರುತ್ತೆ. ಆವಾಗ ಪೂಜೆ ಮಾಡಿದ ತಕ್ಷಣ ಬಿಸಿ ಬಿಸಿ ತಿನ್ಬೋದು ಅಂತ ಹೇಳ್ಬಿಟ್ಟು.
ನಿನ್ನೆ ತಂದಿದ್ದ ಹಾಲಲ್ಲೇ ಇವಾಗ ತಿರ್ಗಿ ಆಲ್ರೆಡಿ.
ರೀ, ದಿನ ತರ ತಂದೆ ತರ್ತೀರಾ, ಅದನ್ನ ಇವತ್ತು ತಂದ್ರೆ ಏನು ತೊಂದರೆ ಆಯ್ತು ನಿಮಗೆ? ನಾನು ತಂದರೆ ಏನು ತೊಂದರೆ ಅಂತ ನಿಮ್ಗೆ ಗೊತ್ತಾಗ್ತಾ ಇಲ್ಲ ನನಗೆ. ದಿನ ತರಲೇಬೇಕು. ಇನ್ಮೇಲೆ ಒಂದು ಲೀಟ್ರ್ ತೊಗೊಂಬಂದ್ಬಿಡಿ, ಎರಡು ದಿನಕ್ಕೆ ಆಗುತ್ತೆ ನೀಟಾಗಿ. ಮತ್ತು ಎರಡು ರೂಪಾಯಿನೂ ಉಳಿಯುತ್ತೆ. ಒಂದು ಪ್ಯಾಕೆಟ್ ಎರಡು ರೂಪಾಯಿ ಜಾಸ್ತಿ ಮಾಡಿರೋದು ಇವಾಗ. ಅದು ಮನೆ ನಿಭಾಯಿಸೋದು ಅಂದರೆ ಮನೇಲಿ ಹೆಂಡ್ತಿನ, ಹೆಣ್ಮಕ್ಳನ್ನ, ಲಕ್ಷ್ಮಿನ ಖುಷಿಯಾಗಿ ಇಟ್ಕೋಬೇಕು. ಕೈ ಕೈಯ ಅನ್ನಂಗೆ ಇಟ್ಕೋತಾರೆ. ಮನೇಲಿ ಹೆಂಡ್ತಿ ಖುಷಿ ಖುಷಿಯಾಗಿದ್ರೆ ಮನೇಲಿ ಸಂಸಾರ ಚೆನ್ನಾಗಿರುತ್ತೆ. ಹೋಗ್ ಪೂಜೆ ಮಾಡು, ಅಪ್ಪ ಬಂತು ರೀ, ಕಳ್ಸಿದೀನಿ. ಬಾಗಿಲು ತೆಗ್ದಿಲ್ಲ ತಾನೆ ಮುಂದೆ.
ತಿಂಡಿ ರೆಡಿ ಆಯಿತು. ತಿಂಡಿನ ಎತ್ತಿಟ್ಬಿಟ್ಟು ಹಾಗೆ ಕಾಫಿ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಬೇಗ ಎದ್ದಿರ್ತೀನಲ್ಲ, ಹೊಟ್ಟೆ ತುಂಬ ಹಸ್ವಾಗ್ತಾಯಿತ್ತು. ಸರಿ, ಕಾಫಿನೇ ಕುಡಿಯೋಣ ಅಂತ ಹೇಳ್ಬಿಟ್ಟು ಕಾಫಿ ಮಾಡ್ಕೊತಾ ಇದ್ದೆ. ನನಗೆ ಇನ್ನೇನೋ ಒಂದು ಸ್ವಲ್ಪ ಡಿಕಾಕ್ಷನ್ ಇತ್ತು, ಅದನ್ನು ಯೂಸ್ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಕಾಫಿ ಮಾಡಿಕೊಂಡೆ. ಕಾಫಿನೇ ಬೇಕು ಅಂತ ಏನಿರಲಿಲ್ಲ, ಕಾಫಿ ಇರಲಿಲ್ಲ ಅಂದಿದ್ರು ಹಾಲು ಮಾಡ್ಕೊಂಡು ಕುಡಿತಾ ಇದ್ದೆ. ಇದು ಡಿಕಾಕ್ಷನ್ ಹಾಕ್ಬಿಟ್ಟಿದ್ದೆ, ಅದು ಖಾಲಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಕುಡಿತಾ ಇದ್ದೀನಿ. ಯಜಮಾನ್ರು ಅದೇ ನೆನ್ನೆ ತಂದು ಕೊಟ್ಟಿದ್ದೀನಿ ಹಾಲು, ತಿರ್ಗಾ ಹೋಗಿ ತೊಗೊಂಬಂದಿದ್ಯಾ ಅಂತ ಅಂದ್ಬಿಟ್ಟು ಅವರು ಮಾತಾಡ್ತಾಯಿದ್ರು. ಪಾಪುಗೂ ಕೂಡ ನಾನು ಅವಲಕ್ಕಿ ಉಪ್ಪಿಟ್ಟು ತಿನ್ನಿಸ್ತೀನಿ. ಅಂದರೆ ಮೊಸರು ಅವಲಕ್ಕಿ ಮಾಡ್ಕೊಂಡಿದ್ನಲ್ಲ, ಅದು ಸ್ವಲ್ಪ ಜಾಸ್ತಿ ತಿನ್ನಿಸ್ತೀನಿ. ಅವಲಕ್ಕಿನ ಮಿಕ್ಸ್ ಮಾಡ್ಕೊಂಡು ಜೊತೆಗೇ ತಿನ್ನಿಸ್ತೀನಿ. ಅವನಿಗೆ ಡ್ರೈ ಡ್ರೈ ಅವ್ನು ಅಗ್ದು ತಿನ್ನಲ್ಲ ಇನ್ನೂ ಕೂಡ. ಬಾಯಿಗಿಟ್ಟ ತಕ್ಷಣ ಒಂಚೂರು ಆ ಕಡೆ ಈ ಕಡೆ ಇದು ಮಾಡಿಬಿಟ್ಟು ನುಂಗ್ಕೊಂಬಿಡ್ತಾನೆ. ಅವನಿಗೆ ಅದು ಸರಿ ಹೋಗಲ್ಲ ಹಂಗೆ ತಿನ್ನಿಸಿದ್ರೆ ಅಂದ್ಬಿಟ್ಟು.
ಸಿಂಕ್ ಫುಲ್ಲು ತುಂಬೋಗ್ಬಿಟ್ಟಿದೆ. ಚಳಿ ಅಂದ್ಬಿಟ್ಟು ತೊಳೆಯೋಕ್ಕಾಗಲಿಲ್ಲ ಪಾತ್ರೆನ. ರಾತ್ರಿ ಫುಲ್ ಖಾಲಿ ಇತ್ತು. ರಾತ್ರಿ ಊಟ ಮಾಡಿದ್ದು ತಟ್ಟೆ, ಕುಕ್ಕರು, ಇವಾಗ ಬೆಳಿಗ್ಗೆ ಹಾಲು ಕಾಯಿಸಿದ್ದು, ಅದು ಇದು ಎಲ್ಲ ತುಂಬೇ ಹೋಯ್ತದೆ. ಎಷ್ಟು ಬೇಗ ತುಂಬೋಗುತ್ತೋ. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಮತ್ತು ರಾತ್ರಿ ಒಂದು ರೆಸಿಪಿ ಮಾಡಿದ್ನಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ಅವರೆಕಾಳ್ದು, ಅದು ಇತ್ತಿಕ್ಕಿದ್ದ ಅವರೇ ಬೆಳೆದು ಏನಪ್ಪ ಅದು ಬೋಂಡಾ ಟೈಪು ಚೆನ್ನಾಗಿತ್ತು. ಅದು ರೆಸಿಪಿ ತೋರಿಸಿದ್ದೀನಿ ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ, ಚೆಕ್ ಮಾಡಿ. ಇವಾಗ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಪಾಪು ಮತ್ತು ಯಜಮಾನ್ರು ಪೂಜೆ ಮಾಡೋಕ್ಕೆ ಹೋಗಿದ್ದಾರೆ. ಯಜಮಾನ್ರೆಲ್ಲ ಒಳಗಡೆ ಹೋದ್ರು ರೂಮಲ್ಲಿ, ಇವ್ನು ದೇವ್ರ ಮನೇಲಿದ್ದಾರೆ, ಹೋಗಿ ನೋಡ್ಕೋಬೇಕು. ಇಲ್ಲಾಂದ್ರೆ ಏನಾದರೂ ಒಂದು ಎಳೆದು ಬೀಳಿಸಿ ಏನಾದರೂ ಮಾಡ್ತಾರೆ. ತಿಂಡಿಗೆ ಮೊಸರು ಅವಲಕ್ಕಿ ಮತ್ತು ಅವಲಕ್ಕಿ ಉಪ್ಪಿಟ್ಟು ಎರಡು ಕೂಡ ಮಾಡಿದ್ದೀರಿ. ಪಾಪು ಬಾಯ್ಲಿ ಬಾಯ್.
ಬೈ, ಫೋನ್ ಕೊಡ್ತೀನಿ ಬಾ ಬಾ ಬೇಗ ಬಾ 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 ಬಾ, ಫೋನ್ ಕೊಡ್ತೀನಿ ಬಾ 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 ಬಾ. ಹ್ಮ್. ನೋಡಿ, ಈ ಕೈಲಿ ಒಂದು ಗಂಟೆ, ಈ ಕೈಯಲ್ಲಿ ಒಂದು ಗಂಟೆ, ಎರಡು ಹಿಡ್ಕೊಂಡು ಅಳಾಡ್ಸ್ಕೊಂಡು ಓಡಾಡ್ತಾ ಇರ್ತಾನೆ. ಅವರಪ್ಪ ಬರೋ ತನಕ, ಇವಾಗ ಪೂಜೆ ಮಾಡೋಕ್ಕೆ ಶುರು ಮಾಡೋ ತನಕ. ಇವತ್ತು ನಾನು ಪಾಪು ಇಬ್ರಿಗೂ ಹೋಗ್ಬಿಟ್ಟು ಹಾಲು ಮತ್ತು ಮೊಸರು ಎರಡು ತೊಗೊಂಬಂದ್ವಿ. ಇದಕ್ಕೆ ಮೊಸರು ಬೇಕಿತ್ತು, ಮತ್ತು ಹಾಲು ಕಾಯಿಸಿಟ್ಕೊಂಬಿಡೋಣ ಒಂದೇ ಸಲ, ನಾಳೆ ನಾಡಿದ್ದಕ್ಕೆ ಎರಡಕ್ಕೂ ಆಗ್ಬಿಡ್ಲಿ ಅಂತ ಅಂದ್ಬಿಟ್ಟು ಒಂದು ಲೀಟ್ರ್ ತೊಗೊಂಬಂದ್ಬಿಟ್ಟೆ ಇವತ್ತು. ಆಗ ಕೆನೆ ಬರುತ್ತಲ್ಲ, ಕೆನೆ ಯೂಸ್ ಮಾಡ್ಕೊಂಡು ತುಪ್ಪನೂ ಮಾಡ್ಕೋಬೋದು ಅಂದ್ಬಿಟ್ಟು ಒಂದು ಲೀಟ್ರ್ ತಂದೆ. ಯೂಸ್ ಆಗುತ್ತೆ ಇವ್ನು ಬೆಳಗ್ಗೆ ಸಂಜೆ ಒಂದೊಂದು ಸರಿ ಎರಡು ಸರಿ ಎರಡು ಸರಿನೂ ಕುಡಿಸ್ಬಿಡ್ತೀನಿ ಹಾಲು, ಬೇಕಾಗುತ್ತೆ ಹಾಲು. ಪ್ರತಿ ಸಲ ಹೋಗಿ ಹೋಗಿ ತರೋಕ್ಕಾಗಲ್ಲ, ಯಜಮಾನ್ರೇ ತರ್ತಾರೆ. ಒಂದೊಂದ್ಸಲಿ ನಾ ಅವ್ರು ಇಲ್ಲದಾಗ ನಾನು ತರಕ್ಕೆ ಹೋಗ್ಬೇಕಾಗತ್ತೆ, ಅದಕ್ಕೆ ತಂದು ಕಾಯಿಸಿಟ್ಕೊಂಡ್ಬಿಟ್ಟಿದ್ದೀನಿ. ಮಗು ಇರೋ ಮನೇಲಿ ಎಷ್ಟು ಹಾಲಿದ್ರು ಸಾಲಲ್ಲ. ಹಾಯ್ ಹಾಯ್ ಮಾಡು, ಹಾಯ್. ಶ್ರೀನು ಕೂಗು, ಅಪ್ಪನ ಕೂಗು, ಅಪ್ಪನೋ ಅಪ್ಪನೋ ಅಪ್ಪನು ಅಪ್ಪ ಅನ್ಬೇಕು, ಅಮ್ಮ ಅಲ್ಲ ಅಪ್ಪನೋ. ಅಪ್ಪ ಅಪ್ಪ ಅಪ್ಪ. ಇಷ್ಟ ತನಕ ಕರಿತಾ ಇದ್ದೆ ತಾನೇ.
ಪಾಪುಗೆ ತಿನ್ನಿಸಿದ್ದಾಯಿತು, ಇವಾಗ ನಾನು ತಿಂತಾಯಿದ್ದೀನಿ. ಮೊಸರು ಅವಲಕ್ಕಿ ಅಂತೂ ಸಖತ್ತಾಗಿತ್ತು, ಟೇಸ್ಟ್ ಸಖತ್ತಾಗಿತ್ತು. ಯಜಮಾನ್ರಿಗೂ ಕೂಡ ಹಾಕ್ಕೊಟ್ಟಿದ್ದೆ, ಅವರು ಕೂಡ ತಿಂದರು. ತಿಂಡಿ ಎಲ್ಲ ಆದಮೇಲೆ ಇವಾಗ ನಾನು ಅಮ್ಮಂದೊಂದು ಬ್ಲೌಸ್ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಒಂದೇ ಬ್ಲೌಸಲ್ಲ, ಎರಡು ಬ್ಲೌಸ್ ಕಟ್ ಮಾಡಿಕೊಂಡೆ ಅಮ್ಮಂದು. ಹಾಗೆ ನನ್ನ ತಂಗಿಗೆ ಒಂದು ಡ್ರೆಸ್ ಸ್ಟಿಚ್ ಮಾಡೋಣ ಅಂದ್ಬಿಟ್ಟು ಅದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡೆ. ತುಂಬ ಸಲ ಒಬ್ಬರು ಕೇಳಿದರು, ನೀವು ಬ್ಲೌಸ್ ಕಟಿಂಗ್ ಮಾಡೋದು ಸ್ಟಿಚಿಂಗ್ ಮಾಡೋದು ತೋರಿಸಿ ಅಕ್ಕ ತೋರಿಸಿ ಅಕ್ಕ ಅಂತ. ಅವಾಗ ನಂಗೆ ತೋರ್ಸೋಕ್ಕಾಗಿರಲಿಲ್ಲ. ತೋರ್ಸೋಣ ಅಂತ ಅನ್ಕೋತಾ ಇದ್ದೆ, ಟೈಮೇ ಆಗಿರಲಿಲ್ಲ ನನಗೆ, ಮತ್ತು ರೆಕಾರ್ಡ್ ಮಾಡೋದಕ್ಕೆ ಆಗ್ತಿರಲಿಲ್ಲ. ಸರಿ, ಈ ಸಲ ರೆಕಾರ್ಡ್ ಮಾಡಿಬಿಟ್ಟು ತೋರ್ಸೋಣ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ನಾನು ಕಟಿಂಗ್ ಮಾಡ್ಕೊಳ್ಳೋದು. ಟೇಪ್ ಜಾಸ್ತಿ ಯೂಸ್ ಮಾಡೋಲ್ಲ, ಬರೀ ಬ್ಲೌಸ್ ಅಳತೆನೇ ತೊಗೊಂಡು ನಾನು ಕಟಿಂಗ್ ಮಾಡ್ಕೊತೀನಿ. ನೋಡಿ, ಈ ಥರ ಫಿಫ್ಟೀನ್ ಇಂಚಿಗೆ ನಾನು ಅಳತೆ ಮಾಡ್ಕೊಂಡು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬ್ಯಾಕಿಗೆ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಎಷ್ಟಿರುತ್ತೆ ನಿಮ್ಮದು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾರ್ಕ್ ಹಾಕ್ಬೋದು. ನಮ್ಮ ಅಮ್ಮ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ ಬಟ್ಟೆ ಹಿಂದಗಡೆ, ನಾನಾದರೆ ಸ್ವಲ್ಪ ಫುಲ್ಲು ಕಮ್ಮಿ ಇಟ್ಕೊಂಬಿಡ್ತೀನಿ, ಡೀಪ್ ಜಾಸ್ತಿ ಇಟ್ಕೊತೀನಿ ನನಗೆ. ಇವಾಗ ಫ್ರಂಟ್ ನೆಕ್ಲೈನ್ ಕೂಡ ಮಾರ್ಕ್ ಹಾಕ್ಕೊಂಡಿದ್ದಾಯಿತು. ಆಮೇಲೆ ಹಾರ್ಮ್ ಹೋಲ್ ಕೂಡ ಮಾರ್ಕ್ ಹಾಕ್ಕೊಂಡು ಇವಾಗ ಫುಲ್ ನೀಟಾಗಿ ಮಾರ್ಕ್ ಹಾಕ್ಕೋಬೇಕು. ಇಲ್ಲಿ ಒನ್ ಆ್ಯಂಡ್ ಹಾಫ್ ಇಂಚ್ ಇಟ್ಕೊಂಡು ಅದನ್ನು ಕೂಡ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಆಮೇಲೆ ಬ್ಲೌಸ್ಗೆ ಕ್ರಾಸ್ ಪೀಸ್ ಕೂಡ ಇದೇ ಥರ ಅಳತೆ ಮಾಡಿಕೊಂಡು ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳೋದಷ್ಟೇ, ತುಂಬ ಈಸಿ ಬ್ಲೌಸ್ ಕಟ್ ಮಾಡ್ಕೊಳ್ಳೋದು. ಆರಾಮಾಗಿ ಕಟ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಬೋದು. ನೋಡಿ, ಇವಾಗೆಲ್ಲ ಮಾರ್ಕ್ ಹಾಕಿದ್ದಾಯಿತು. ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಕ್ರಾಸ್ ಪೀಸ್ ಫಸ್ಟ್ ತೆಗ್ದುಬಿಡ್ತೀನಿ, ಆಮೇಲೆ ಆಮೋಲು ಮತ್ತು ತಿರ್ಗಾ ನೆಕ್ ಪೀಸ್ ತೆಗೆದು ನೋಡಿ, ಇದು ಎಕ್ಸ್ಟ್ರಾ ತೆಗಿಬೇಕು ಫ್ರಂಟ್ ಬಟ್ಟೆಗೆ ಮಾತ್ರ. ನೀವು ಬ್ಲೌಸ್ದು ಕಟ್ಟಿಂಗ್ ಡೀಟೇಲ್ಸ್ ಬೇಕಂತಂದರೆ ಇನ್ನೂ ಫುಲ್ ಡೀಟೇಲಾಗಿ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಇದರಲ್ಲಿ ಸುಮ್ಮನೆ ಹಾಗೆ ತೋರಿಸ್ತಾ ಇದ್ದೀನಿ ನಾನು ನಿಮಗೆ, ನಾನು ಹೆಂಗೆ ಕಟ್ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು. ಇದು ಬ್ಯಾಕ್ ನೆಕ್ಕು ನಮ್ಮಮ್ಮ ಜಾಸ್ತಿ ಡೀಪ್ ಇಟ್ಸ್ಕೊಳ್ಳಲ್ಲ, ಹಾಗಾಗಿ ಒಂದು ಸ್ವಲ್ಪ ಡೀಪು, ನಂದಾದರೆ ಜಾಸ್ತಿ ಡೀಪ್ ಇಟ್ಕೊತೀನಿ ನಾನು. ಇವಾಗ ಬ್ಲೌಸ್ದು ಫ್ರಂಟ್ ಮತ್ತು ಬ್ಯಾಕು ಕಟ್ಟಿಂಗ್ ಆಗಿದೆ. ಇವಾಗ ನೆಕ್ಸ್ಟು ಕ್ರಾಸ್ ಪೀಸು ಮತ್ತು ಸ್ಲೀವ್ಸ್ ಕಟ್ ಮಾಡ್ಕೊಂಬಿಟ್ರೆ ಕಂಪ್ಲೀಟ್ ಬ್ಲೌಸ್ ಕಟ್ಟಿಂಗ್ ಆಯಿತು. ಈಸಿ ಕಟ್ ಮಾಡ್ಕೊಳ್ಳೋದು. ಮುಂಚೆ ಎಲ್ಲ ನಾನು ನಮ್ಮ ಅಮ್ಮನ ಹತ್ರ ಕಟ್ ಮಾಡಿಸ್ಕೊಂಡು ತೊಗೊಂಬಂದು ಅದನ್ನು ಇಟ್ಕೊಂಡು ಕಟ್ ಮಾಡಿ ಬ್ಲೌಸ್ನ ಸ್ಟಿಚ್ ಮಾಡ್ತಾಯಿದ್ದೆ. ಆ ಪೀಸ್ ಎಲ್ಲಿಟ್ಬಿಟ್ಟಿದ್ದೀನೋ ಸಿಗ್ತಾಯಿಲ್ಲ, ಇದ್ದಿದ್ರೆ ಅದನ್ನು ಕೂಡ ತೋರಿಸ್ತಾ ಇದ್ದೆ ನಿಮಗೆ. ಇಲ್ಲಾಂದರೆ ಅದನ್ನೇ ಇಟ್ಕೊಂಡು ಕಟ್ ಮಾಡ್ಕೊಂಬಿಡ್ತಾಯಿದ್ದೆ. ಇದೆಲ್ಲ ಅಳತೆ ಎಲ್ಲ ಮಾಡೋಷ್ಟು ಪೇಷನ್ಸ್ ಇರ್ತಾ ಇರಲಿಲ್ಲ. ಇದು ಅಮ್ಮಂದು ಬ್ಲೌಸ್ ಅಳತೆ ಕಟ್ ಮಾಡಿದ್ದು ಸಿಕ್ಕಲಿಲ್ಲ ನನಗೆ, ಸರಿ ಆಯಿತು ಅಂದ್ಬಿಟ್ಟು ಹಂಗೆ ಕಟ್ ಮಾಡ್ಕೊತಾ ಇದ್ದೀನಿ. ಮುಂಚೆ ಎಲ್ಲ ಅಮ್ಮನೇ ಕಟ್ ಮಾಡಿಕೊಡೋರು, ನಾನು ಬರೀ ಸ್ಟಿಚ್ ಮಾಡ್ತಾಯಿದ್ದೆ ಅಷ್ಟೇ. ಇವಾಗ ಒಂದೊಂದ್ಸಲ ನಾನು ಕಟ್ ಮಾಡ್ಕೋತೀನಿ, ಇಲ್ಲಾಂದರೆ ಅಮ್ಮ ಇದ್ದಿದ್ದರೆ ಅಮ್ಮನ ಹತ್ರನೇ ಮಾಡಿಸ್ಕೊಂಬಿಡ್ತಾಯಿದ್ದೆ. ನೋಡಿ, ಇವಾಗ ತೋಳು ಕೂಡ ಅಳತೆ ಮಾಡ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ತೋಳು ಕೂಡ ಅಷ್ಟೇ, ಅಮ್ಮಂಗೆ ಒಂದು ಸ್ವಲ್ಪ ಉದ್ದ ಬೇಕು ಅಂತ ಹೇಳ್ಬಿಟ್ಟು ಉದ್ದ ಇಟ್ಸ್ಕೊತಾರೆ. ನಾನು ಸ್ವಲ್ಪ ಒಂದು ನಾನು ಮೂರು ಇಂಚ್ ಇಟ್ಕೊತೀನಿ, ಅಮ್ಮಂಗೆ ನಾಲ್ಕು ನಾಲ್ಕೂವರೆ ಇಡ್ತೀನಿ. ಇವಾಗ ಸ್ಲೀವ್ಸ್ ಕೂಡ ಕಟ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಇದೆಲ್ಲ ಕಟ್ ಮಾಡಾದಮೇಲೆ ನಾನು ಇದಕ್ಕೆ ಮೇನ್ ಕ್ಲಾತ್ ಇರುತ್ತಲ್ಲ ಅದ್ರ ಮೇಲೆ ಇಟ್ಬಿಟ್ಟು ಅದನ್ನು ಕೂಡ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಸ್ಟಿಚ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಿಚಿಂಗ್ ಕೂಡ ಆಲ್ಮೋಸ್ಟ್ ಮುಕ್ಕಾಲು ಭಾಗ ಮಾಡಿ ಇಟ್ಟಿದ್ದೀನಿ. ಅದನ್ನು ಒಂದ್ಸಲಿ ತೋರಿಸ್ತೀನಿ ನಿಮಗೆ, ಸ್ಟಿಚಿಂಗ್ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಈ ವ್ಲಾಗಲ್ಲಿ ನನಗೆ ಸ್ವಲ್ಪ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ, ಪಾಪು ಎದ್ಬಿಟ್ಟ, ಹಾಗಾಗಿ ಫುಲ್ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಬ್ಲೌಸ್ ಹೆಂಗೆ ಸ್ಟಿಚ್ ಮಾಡೋದು ಅಂತಲೂ ಕೂಡ. ಹಾಗೆಯೇ ಅಡುಗೆ ಮನೆಯಲ್ಲಿ ಒಂದು ಸ್ವಲ್ಪ ಐಟಮ್ಸ್ಗಳು ಕೂಡ ಖಾಲಿಯಾಗಿತ್ತು, ಎಲ್ಲ ರೀಫಿಲ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫಿಲ್ ಮಾಡ್ಕೊತಾ ಇದ್ದೆ. ಎಳ್ಳು ತುಂಬ ದಿನದಿಂದ ಹಾಗೆ ಇಟ್ಟಿದ್ದೀನಿ, ಇದನ್ನು ಕೂಡ ಯೂಸ್ ಮಾಡ್ಕೋಬೇಕು. ತುಂಬ ದಿನ ಆಗೋಯ್ತು ತೊಗೊಂಬಂದು ಯೂಸೇ ಮಾಡೋಕೆ ಮಾಡ್ತಿರ್ಲಿಲ್ಲ. ಅದಕ್ಕೆ ಕಣ್ಮುಂದೆ ಇದ್ದರೆ ಯೂಸ್ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು <laughs> ಡಬ್ಬಿಗೆ ಹಾಕಿ ಎತ್ತಿಡ್ತಾಯಿದ್ದೀನಿ. ತುಂಬ ದಿನ ಆಯಿತು ನಾನು ಅದನ್ನು ಮಾಡಬೇಕು ಅಂತ ಅನ್ಕೋತೀನಿ, ಮರ್ತೇ ಹೋಗ್ತೀನಿ. ಮತ್ತು ಗ್ರೇವಿಗಳಿಗೆಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಫ್ರೈ ಮಾಡಿಬಿಟ್ಟು ಗ್ರೇವಿಗಳಿಗೆ ಪೌಡ್ರ್ ಮಾಡಿ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. ಹಾಗೆಯೇ ಕಡಲೆ ಬೀಜ ಕೂಡ ಕವರಲ್ಲಿ ಒಂದೊಂದು ಚೂರಿತ್ತು, ಸರಿ ಅದನ್ನೇ ನನಗೆ ಇಟ್ಕೊಳ್ಳೋದು ಅಂದ್ಬಿಟ್ಟು ಡಬ್ಬಿಗೆ ಶಿಫ್ಟ್ ಮಾಡಿ ಎತ್ತಿಡ್ತಾಯಿದ್ದೀನಿ. ಹಾಗೆ ಚಟ್ನಿ ಪುಡಿ ಕೂಡ ಅಷ್ಟೇ, ಒಂದು ಸ್ವಲ್ಪ ಇತ್ತು, ಸರಿ ಅದನ್ನು ಫಿಲ್ ಮಾಡ್ಕೊಂಬಿಡೋಣ, ನಮ್ಮನೇಲಿ ಚಟ್ನಿ ಪುಡಿ ಜಾಸ್ತಿ ಯೂಸ್ ಮಾಡ್ತೀವಿ ಅಂತ ಹೇಳಿದ್ನಲ್ಲ, ಫಿಲ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ತೆಗ್ದಿಟ್ಕೊಂಡಿದ್ದೀನಿ. ಪಾಪು ಅಂತೂ ಡಬ್ಬಿಗೆ ಹಾಕೋಕ್ಕೆ ಬಿಡ್ತಾಯಿಲ್ಲ ನೋಡಿ, ಕಾಲು ಕಾಣಿಸ್ತಲ್ಲ, ಅವನು ಹತ್ಬಿಟ್ಟು ನಿಂತ್ಕೋತೀನಿ ಅಂತ ಹೇಳ್ಬಿಟ್ಟು ಕೆಳಗಡೆ ಟೇಬಲ್ ಇತ್ತು, ಅದ್ರ ಮೇಲೆ ಹತ್ತಿ ನಿಂತ್ಕೊಂಡು ನೋಡ್ತಾ ಇದ್ದಾನೆ. ನಾನು ಒಣಮೆಣ್ಸಿನ್ಕಾಯಿ ಪುಡಿ ಬೇರೆ ಡಬ್ಬಕ್ಕೆ ಹಾಕ್ತಾಯಿದ್ದೀನಿ, ಎಲ್ಲಿ ಕಣ್ಣು ಗಿಣ್ಣಿಗೆ ಆರ್ಬಿಡುತ್ತೆ, ಉಸಿರಾಡ್ದಾಗ ಮೂಗುಳಗೆ ಹೋಗ್ಬಿಟ್ರೆ ತುಂಬ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ಎಷ್ಟು ಅವಾಯ್ಡ್ ಮಾಡಿದ್ರೂ ಬಿಡ್ತಾನೆ ಇಲ್ಲ. ಹಂಗೂ ಮೇಲೆ ಹತ್ಬಿಟ್ಟು ಒಂಚೂರು ನನ್ನ ಕೈನ ಅಲ್ಲಾಡಿಸಿ ಚೆಲ್ದ.
ಸರಿ ಆಯಿತು, ಏನು ಮಾಡೋಕ್ಕಾಗತ್ತೆ, ಮಕ್ಳ ಮೇಲೆ ಕೋಪ ಮಾಡ್ಕೊಳ್ಳೋಕ್ಕಂತೂ ಆಗೋಲ್ಲ. ಸರಿ ಬಿಡು ಅಂದ್ಬಿಟ್ಟು ಬೇಗ ಬೇಗ ಅಲ್ಲೇ ಕ್ಲೀನ್ ಮಾಡಿಬಿಟ್ಟು ಅಕಸ್ಮಾತ್ ಮುಟ್ಬಿಟ್ಟು ಕಣ್ಗಣ್ಣು ಮುಟ್ಕೊಂಬಿಟ್ರೆ ಅಂತ ಹೇಳ್ಬಿಟ್ಟು ಭಯ ನನಗೆ. ಅದು ಖಾರದ ಪುಡಿ ಹತ್ರ ಅಂತೂ ಮಗುನ ಆಟಾಡೋಕ್ಕೆ ಬಿಡಬಾರ್ದು. ಇದು ನೋಡಿ ಇವಾಗ ತಿರ್ಗಾ ಡಬ್ಬಿಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ ಚಟ್ನಿ ಪುಡಿನ. ನಮ್ಮ ಮನೇಲಿ ಜಾಸ್ತಿ ಯೂಸ್ ಆಗುತ್ತೆ ಚಟ್ನಿ ಪುಡಿ, ತುಂಬ ಇಷ್ಟಪಟ್ಟು ತಿಂತಾರೆ ಯಜಮಾನ್ರು. ಸರಿ ಅಂದ್ಬಿಟ್ಟು ಇದನ್ನು ಕೂಡ ಫಿಲ್ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ನೋಡಿ ಇದನ್ನೆಲ್ಲ ಕೂಡ ಇವಾಗ ಫಿಲ್ ಮಾಡಿ ಇಟ್ಕೊಂಡೆ. ಎಷ್ಟು ನನಗಂತೂ ತುಂಬ ಇಷ್ಟ ಆಯಿತು ಈ ಕಾರ್ನರು, ಎಷ್ಟು ಚೆನ್ನಾಗಿ ಕಾಣಿಸ್ತದಲ್ಲ. ಮುಂಚೆ ಎಲ್ಲ ಫುಲ್ ಖಾಲಿ ಖಾಲಿ ಥರ ಇಟ್ಕೊತಾ ಇದ್ದೆ ನಾನು, ಈ ಕಡೆ ಏನೂ ಇಡ್ತಾ ಇರಲಿಲ್ಲ. ನನಗೆ ಅದು ಅವಾಗ ಹಂಗಿತ್ತು, ಫುಲ್ ಖಾಲಿ ಇರಬೇಕು ಈ ಸೈಡು ಅಂತ ಹೇಳ್ಬಿಟ್ಟು. ಇವಾಗೆಲ್ಲ ನೀಟಾಗಿ ಏನೇನು ಡೈಲಿ ಯೂಸ್ ಆಗುತ್ತೆ ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಅಡುಗೆ ಮನೆಗೆ ಹೋಗೋಕ್ಕೆ ಫುಲ್ ಖುಷಿಯಾಗುತ್ತೆ ನನಗಂತೂ ಇವಾಗ. ಹಾಗೆಯೇ ಮನೇಲಿ ಧೂಪ ಮಾಡಿದ್ದು ತೋರಿಸಿದ್ನಲ್ಲ, ಇದು ಫುಲ್ ನೀಟಾಗಿ ಡ್ರೈ ಆಗಿದೆ. ಅದಕ್ಕೆ ಡಬ್ಬಿಗೆ ಹಾಕಿ ದೇವ್ರ ಮನೇಲಿ ಇಟ್ಬಿಡೋಣ ಅಂದ್ಬಿಟ್ಟು ಡಬ್ಬಿಗೆ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂತು ಇದು ಐಟಮು. ನೆಕ್ಸ್ಟ್ ಟೈಮ್ ಮಾಡಿದಾಗ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಮತ್ತು ಇನ್ನೊಂದು ಏನು ಗೊತ್ತಾ, ಇದು ಮಾಡೋದಕ್ಕೆ ನನಗೆ ಎಂತಕ್ಕೆ ಅನ್ನಿಸ್ತು ಅಂತಂದರೆ, ಒಂದು ಗಂಧಕಡ್ಡಿ ನಾಲ್ಕು ಸಿಗ್ರೇಟ್ ಸೇದಿದಷ್ಟು ಟಾಕ್ಸಿಕ್ನ ರಿಲೀಸ್ ಮಾಡುತ್ತಂತೆ ನಾವು ಹಚ್ಚಿದಾಗ. ಅದ್ಯಾವುದೋ ಆರ್ಟಿಕಲಲ್ಲೋ ಇಲ್ಲ ವಿಡಿಯೋದಲ್ಲೇನೋ ನೋಡಿದ್ದು ನನ್ನ ನೆನಪು. ಬೇಡ ಬಿಡಪ್ಪ ಅಂತ ಗಂಧಕಡ್ಡಿ ಸವಾಸನೆ ಬೇಡ ಅಂದ್ಬಿಟ್ಟು ಇದನ್ನು ಮನೇಲಿ ಮಾಡಿದ್ದು ನಾನು. ಹಾಗೆಯೇ ನಿಮ್ಮ ಜೊತೆ ಒಂದು ರೆಸಿಪಿ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ, ಮೂಲಂಗಿ ರಾಯ್ತ. ಮೂಲಂಗಿನ ಹಸಿ ತಿಂದರೆ ತುಂಬ ಒಳ್ಳೆಯದಂತೆ. ನಾವು ಹಸಿದು ಎಲ್ಲಿ ತಿಂತೀವಲ್ಲ, ಅದಕ್ಕೆ ಈ ಥರ ರಾಯ್ತ ಜೊತೆ ಹಾಕ್ಕೊಂಡು ತಿಂದರೆ ಚೆನ್ನಾಗಿರ, ಹಸಿದು ತಿನ್ನಂಗಾಗುತ್ತೆ, ಮತ್ತು ಇದು ಬಾಡಿಗೆ ಒಳ್ಳೆಯದು ಕೂಡ. ಮತ್ತು ತುಂಬ ಚಳಿ ಇದೆ ಅಲ್ಲ, ಮೂಲಂಗಿ ಹೀಟ್ ಅಂತ ಹೇಳ್ತಾರೆ, ತುಂಬ ಒಳ್ಳೆಯದು ಮೂಲಂಗಿ. ಹಾಗೆ ತಿನ್ನೋಕ್ಕೆ ಖಾರ ಖಾರ ಇರುತ್ತೆ ಇದು ಮೂಲಂಗಿ, ತಿನ್ನೋದಕ್ಕಾಗಲ್ಲ. ಅದಕ್ಕೆ ನಾನು ರಾಯ್ತ ಮಾಡ್ಕೊತಾ ಇದ್ದೀನಿ. ನಿಮ್ಮ ಜೊತೆಯೂ ಕೂಡ ರೆಸಿಪಿ ಶೇರ್ ಮಾಡ್ಕೊತೀನಿ. ಮೂಲಂಗಿನ ಫುಲ್ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇವಾಗ ನಾನು ತುರ್ಕೊತಾ ಇದ್ದೀನಿ. ಇದು ಸಣ್ಣದು ಬರುತ್ತಲ್ಲ, ಆ ಸೈಡ್ ನಾನು ತುರ್ಕೊತಾ ಇದ್ದೀನಿ ಫುಲ್ಲು. ಅದು ಅಷ್ಟು ಬಾಯಿಗೆ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಚಪಾತಿ ಜೊತೆ ತಿನ್ನೋಣ ಅಂದ್ಬಿಟ್ಟು ಈ ಥರ ಮಾಡ್ಕೊತಾ ಇದ್ದೀನಿ. ಫುಲ್ ಸಣ್ಣದಿರುತ್ತಲ್ಲ ಅಲ್ಲಿ ಗ್ರೇಟ್ ಮಾಡ್ಕೊಂಡಿದ್ದೀನಿ. ಮತ್ತು ಮೊಸರಿಗೆ ಇದನ್ನು ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಒಂಚೂರು ಇದ್ರದ್ದು ರಸನ ತೆಗೆದ್ಬಿಟ್ಟೆ, ಫುಲ್ ಎಲ್ಲ ರಸ ಹಾಕಲಿಲ್ಲ. ಒಂಚೂರು ಅದನ್ನು ಹಿಂಡು ಸ್ಕ್ವೀಸ್ ಮಾಡ್ಕೊಂಡು ಒಂಚೂರು ಆಮೇಲೆ ಇದ್ರೊಳಗೆ ಮೊಸರೊಳಗಡೆ ಹಾಕ್ಕೊಂಡೆ. ಇದಕ್ಕೆ ಒಂಚೂರು ಕೊತ್ತಂಬರಿ ಸೊಪ್ಪು, ಆಮೇಲೆ ಜೀರಿಗೆ ಪುಡಿ ಅಂತೂ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್. ಇದ್ರಲ್ಲಿ ಜೀರಿಗೆ ಹಾಕಿದ್ರೇ ಟೇಸ್ಟು. ಆಮೇಲೆ ಸಾಲ್ಟು, ಆಮೇಲೆ ಒಂಚೂರು ಒಗ್ಗರಣೆ ಹಾಕ್ಕೊಂಡಿದ್ದೀನಿ, ಒಂದು ಮೆಣಸಿನ್ಕಾಯಿ ಒಗ್ಗರಣೆ ಮತ್ತು ಸಾಸಿವೆ ಹಾಕಿದ್ದೆ ಅಷ್ಟೇ. ಇದನ್ನೆಲ್ಲ ಕೂಡ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ರಾಯ್ತ ರೆಡಿ. ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆಯೇ ಚಪಾತಿ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಯಜಮಾನ್ರು ಏನೇ ಇದು ರಾತ್ರಿ ಹೊತ್ತು ಮೊಸರು ತಿನ್ನಬೇಕಾ ಅಂತ ಹೇಳ್ಬಿಟ್ಟು, ಮೊಸರು ತಿಂದರೆ ಹೀಟು ಬಾಡಿಗೆ ಆಯುರ್ವೇದಿಕ್ ಪ್ರಕಾರ ತುಂಬ ಒಳ್ಳೆಯದು. ಮೊಸರು ತಿನ್ನೋದು ಊಟದಲ್ಲಿ ಪ್ರತಿದಿನ ತೊಗೊಂಡ್ರೆ ಮೊಸರು ತುಂಬ ಒಳ್ಳೆಯದು. ಮೊಸರು, ಮಜ್ಜಿಗೆ, ಹಾಲು ಎಲ್ಲ ನಮ್ಮ ಬಾಡಿಗೆ ತುಂಬ ಒಳ್ಳೆಯದಿರುತ್ತೆ. ಇವಾಗ ಚಪಾತಿನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಬಿಸಿ ಬಿಸಿ ಚಪಾತಿ ಜೊತೆ ರಾಯ್ತ ಮತ್ತು ಕ್ಯಾರೆಟ್ ಪಲ್ಯ ಮಾಡಿದ್ದೆ. ಸಖತ್ತಾಗಿತ್ತು ಕಾಂಬಿನೇಷನು, ನನಗಂತೂ ತುಂಬ ಇಷ್ಟ ಆಯಿತು.
ಲಾಸ್ಟ್ ಟೈಮು ತರಕಾರಿ ಎಲ್ಲ ತೋರಿಸಿದ್ನಲ್ಲ, ಅವಾಗ ತೋರಿಸಿದ್ದೆ ಕ್ಯಾರೆಟು ಎರಡೂವರೆ ಕೆ ಜಿ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಇನ್ನೂ ಖಾಲಿನೇ ಆಗಿಲ್ಲ. ಹಲ್ವ ಮಾಡೋಣ ಅಂತ ಅನ್ಕೋತೀನಿ, ಆದರೆ ತುಪ್ಪ ಖಾಲಿ ಆಗಿಬಿಟ್ಟಿದೆ ಮನೇಲಿ. ಸರಿ, ತುಪ್ಪ ಇಲ್ಲೆಲ್ಲೂ ತರಲ್ಲ ಯಜಮಾನ್ರು, ಅದೆಲ್ಲೋ ಹೊರ್ಗಡೆಯಿಂದ ತರಿಸ್ತಾರೆ, ಯಾವುದೋ ಊರು ಅಲ್ಲಿಂದ ತರಿಸ್ತಾರೆ. ಅದು ಬರೋ ತನಕ ತುಪ್ಪ ತಂದಿಲ್ಲ ಅವರು ಮನೆಗೆ ಯೂಸ್ ಮಾಡೋದಕ್ಕೆ. ಪಾಪುಗೂ ತಿನ್ಸೋಕ್ಕೆ ಕೂಡ ತುಪ್ಪ ಖಾಲಿ ಆಗಿಬಿಟ್ಟಿದೆ. ಇನ್ನೇನು ಇನ್ನೆರಡು ದಿನದಲ್ಲಿ ಬರ್ಬೋದು. ತುಪ್ಪ ಬಂದ ತಕ್ಷಣ ಕ್ಯಾರೆಟ್ ಹಲ್ವ ಮಾಡ್ತೀನಿ. ಕ್ಯಾರೆಟ್ ಅಂತೂ ಹಲ್ವ ಮಾಡ್ತೀನಿ ಜಾಸ್ತಿ ನಾನು. ಮನೇಲಿ ಪಲ್ಯ ಅಷ್ಟು ಅಷ್ಟೊಂದು ಇಷ್ಟ ಆಗೋಲ್ಲ, ಕ್ಯಾರೆಟ್ ಹಲ್ವ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಮತ್ತು ತುಂಬ ಚೆನ್ನಾಗಿರುತ್ತೆ ಕೂಡ. ಅದು ಟೇಸ್ಟು ಇಷ್ಟ ನಮಗೆ. ಮನೆ ಹೇಳಿ ಹೇಳ್ತೀನಲ್ಲ ನಿಮಗೆ, ಸ್ವೀಟ್ ಅಂದ್ರೇ ಸಿಕ್ಕಾಪಟ್ಟೆ ಇಷ್ಟ ನಮಗೆ ಅಂತ. ಸರಿ, ಇವಾಗ ಚಪಾತಿನ ಮಾಡಿಬಿಟ್ಟು ಯಜಮಾನ್ರಿಗೆ ಬಿಸಿ ಬಿಸಿ ಕೊಟ್ಬಿಟ್ಟು ಅವ್ರು ತಿಂದಾದಮೇಲೆ ಅಷ್ಟರಲ್ಲಿ ನಂದು ಕೂಡ ಚಪಾತಿ ರೆಡಿ ಆಗುತ್ತೆ. ಇಬ್ಬರು ತಿಂದ್ಬಿಟ್ಟು ಹೋಗಿ ಮಲ್ಕೊಳ್ಳೋದಷ್ಟೇ. ಮಲ್ಕೊಳ್ಳೋದಿಲ್ಲ, ಪಾಪುನ ಮಲಗಿಸ್ಬಿಟ್ಟು ತಿರ್ಗಾ ಬಂದು ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ರೆಡಿ ಮಾಡ್ಕೋಬೇಕು. ಬೆಳಗ್ಗೆ ಪೂಜೆ ಮಾಡಬೇಕಲ್ಲ, ಬೆಳಗ್ಗೆ ಎದ್ಬಿಟ್ಟು ಕಸ ಗುಡಿಸಿ ಮನೆ ಒರೆಸ್ತೀನಿ ಅಂದರೆ ತುಂಬ ಹಿಂಸೆ ಆಗಿಬಿಡುತ್ತೆ ನನಗೆ. ಅದಕ್ಕೆ ಯಜಮಾನ್ರನ್ನ ಪಾಪು ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇವತ್ತು ಎದ್ದಿದ್ದಂಗೆ ಗುಡಿಸಿ ಒರೆಸ್ಬಿಟ್ಟೆ. ಮಲ್ಕೊಳ್ಳೋಣ ನಾನು ಕೂಡ ಅಂತ ಹೇಳಿಬಿಟ್ಟು. ನಿದ್ದೆ ಬೆಳಗ್ಗೆ ಬೇಗ ಏಳೋದ್ರಿಂದ ನಿದ್ದೆನೇ ಸರಿ ಹೋಗ್ತಾಯಿಲ್ಲ. ನೋಡಿ, ಈ ಥರ ಇದೆ ಯಜಮಾನ್ರ ತಟ್ಟೆ. ನನಗೆ ಒಂದು ಸ್ವಲ್ಪ ಉಪ್ಪಿನಕಾಯಿ ಕೂಡ ಹಾಕ್ಕೊಂಡೆ. ಯಜಮಾನ್ರು ಅಪರೂಪಕ್ಕೆ ಉಪ್ಪಿನಕಾಯಿ ತಿಂತಾರೆ, ಅವ್ರಿಗೇನು ಅಷ್ಟು ಇಷ್ಟ ಆಗಲ್ಲ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಉಪ್ಪಿನಕಾಯಿ ಅಂದರೆ. ಅದು ಮಿಕ್ಸ್ ವೆಜ್ ಮಾಡ್ತಾರೆ ಬರ್ತಾರಲ್ಲ ಬರುತ್ತಲ್ಲ, ಅದಂತೂ ಇನ್ನೂ ಸಿಕ್ಕಾಪಟ್ಟೆ ಇಷ್ಟ. ಆದರೆ ಇವು ಎರಡು ಉಪ್ಪಿನಕಾಯಿ ಮನೇಲೇ ಮಾಡಿರೋದ್ರಿಂದ ಇದು ಖಾಲಿ ಆಗೋ ತನಕ ಮಿಕ್ಸ್ ವೆಜ್ ತರಲ್ಲ. ಇದು ನೋಡಿ, ನೆಲ್ಲಿಕಾಯಿ ಉಪ್ಪಿನಕಾಯಿ ಅಂತೂ ಸಖತ್ತಾಗಿದೆ. ಮತ್ತು ಇದು ನಾನು ಮೆಣಸಿನ್ಕಾಯಿ ಉಪ್ಪಿನಕಾಯಿ ಹಾಕಿದ್ನಲ್ಲ, ಇದು ಕೂಡ ಅಷ್ಟೇ. ಇವಾಗ ಹಳೇದು ಹಾಕ್ತಾ ಹಾಕ್ತಾ ಎಷ್ಟು ಟೇಸ್ಟ್ ಜಾಸ್ತಿ ಆಗುತ್ತೆ ಗೊತ್ತಾ. ಇದು ಇವಾಗ ಅಷ್ಟು ಖಾರ ಅನಿಸಲ್ಲ, ಉಪ್ಪಿನಕಾಯಿ ತುಂಬ ಚೆನ್ನಾಗಿದೆ, ಆರಾಮಾಗಿ ತಿನ್ಬೋದು ಚಪಾತಿ ಜೊತೆ.
ಸರಿ, ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ like and share and subscribe to my channel. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.